ಶಿಕ್ಷಣ ಭಾಗೀದಾರರ ಸಮಾವೇಶ. ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಹೆಚ್ಚಿನ ಒತ್ತು. ಡಾಕ್ಟರ್ ಅಜಯ್ ಸಿಂಗ ಬಸನಗೌಡ ದಂದಾಲ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಗ್ರಾಮೀಣ ಶಾಸಕ ಬಸನಗೌಡ ದಂದಾಲ್ ಅವರು ಮಾತನಾಡಿ, ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಶೈಕ್ಷಣಿಕ ಅಧ್ಯಯನ ಸಮಿತಿಯನ್ನು ರಚಿಸುವುದು ಅತ್ಯಂತ ಸಂತಸದ ವಿಚಾರವಾಗಿದೆ. ಆದರೆ ಅಧ್ಯಯನ ಸಮಿತಿಗಳು ಕೇವಲ ಇಲಾಖೆಯ ದಾಖಲೆಗಳನ್ನು ಪರಿಗಣಿಸಿ ವರದಿ ನೀಡುವುದಲ್ಲ, ಸ್ಥಳಕ್ಕೆ ಅನಿರೀಕ್ಷಿತ ಭೇಟಿ ಮಾಡಿ ಶಾಲೆಯಲ್ಲಿರುವ ವಾಸ್ತವಾಂಶಗಳನ್ನು ಪರಿಗಣಿಸಬೇಕು. ಆಗ ಮಾತ್ರ ಶಾಲೆಗಳಲ್ಲಿರುವ ಸಮಸ್ಯೆಗಳು ತಜ್ಞರಿಗೆ ತಿಳಿಯುತ್ತದೆ ಎಂದು ಹೇಳಿದರು. ಕೇವಲ ಜಿಲ್ಲಾ ಕೇಂದ್ರದಲ್ಲಿ ಅಧ್ಯಯನ ನಡೆಸದೆ ಗ್ರಾಮೀಣ ಭಾಗದಲ್ಲಿ ಶೈಕ್ಷಣಿಕ ಅಧ್ಯಯನ ಸಮಿತಿಯ ಸದಸ್ಯರು ತೆರಳಿ ಗ್ರಾಮೀಣ ಭಾಗದಲ್ಲಿರುವ ಶಾಲೆಗಳ ಪರಿಸ್ಥಿತಿ ಹಾಗೂ ವಿದ್ಯಾರ್ಥಿಗಳಿಗಾಗುವ ಸಮಸ್ಯೆಗಳು ಸೇರಿದಂತೆ ಇತರೆ ಸಮಸ್ಯೆಗಳ ಬಗ್ಗೆ ಗಮನಹರಿಸಬೇಕು. ಕಲ್ಯಾಣ ಕರ್ನಾಟಕ ಶೈಕ್ಷಣಿಕ ಅಧ್ಯಯನ ಸಮಿತಿ ಜೊತೆಗೆ ಜಿಲ್ಲೆಗೊಂದು ಅಧ್ಯಯನ ಸಮಿತಿ ಮಾಡಿದ್ದಲ್ಲಿ ಅನುಕೂಲವಾಗುತ್ತದೆ. ಜಿಲ್ಲಾ ಸಮಿತಿಗಳ ವರದಿಗಳ ಆಧಾರದ ಮೇಲೆ ಕಲ್ಯಾಣ ಕರ್ನಾಟಕದ ಸಮಗ್ರ ಶಿಕ್ಷಣದ ಸಮಸ್ಯೆ, ಸವಾಲುಗಳ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ ಎಂದರು. ಕಲಬುರಗಿ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಾದ ಆಕಾಶ್ ಎಸ್ ಅವರು ಮಾತನಾಡಿ, ಕಲ್ಯಾಣ ಕರ್ನಾಟಕದ ಅಂತರ ವಿಭಾಗಗಳಲ್ಲಿರುವ ಶೈಕ್ಷಣಿಕ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡಲು ಹಾಗೂ ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಲು ಅಧ್ಯಯನ ಸಮಿತಿಯನ್ನು ರಚಿಸಲಾಗಿದೆ. ಈ ಸಮಿತಿಯ ಕಾರ್ಯಚಟುವಟಿಕೆ ರಾಯಚೂರಿನಿಂದಲೇ ಪ್ರಾರಂಭವಾಗಲಿದೆ. ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಲಂಕುಷವಾಗಿ ಪರಿಶೀಲನೆ ನಡೆಸಲಾಗುತ್ತಿದೆ. ಇದಲ್ಲದೆ ಸಮಾವೇಶದ ಅಂತ್ಯದಲ್ಲಿ ಕಲ್ಯಾಣ ಕರ್ನಾಟಕ ಶಿಕ್ಷಣ ಕ್ಷೇತ್ರದಲ್ಲಿ ತರುವ ಬದಲಾವಣೆಗಳ ಕ್ರಿಯಾ ಯೋಜನೆ ಸಿದ್ಧವಾಗಿರುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ನಿತೀಶ್ ಕೆ, ಶಿಕ್ಷಣ ಇಲಾಖೆಯ ನಿರ್ದೇಶಕಿ ಮಮತಾ, ಶಾಲಾ ಶಿಕ್ಷಣ ಇಲಾಖೆಯ ಉಪ ನಿರ್ದೇಶಕರಾದ ಕೆಡಿ ಬಂಡಿಗೇರ್, ಡಯಟ್ ಉಪ ನಿರ್ದೇಶಕರಾದ ಇಂದಿರಾ ಆರ್, ಶಿಕ್ಷಣ ಶೈಕ್ಷಣಿಕ ಅಧ್ಯಯನ ಸಮಿತಿ ಅಧ್ಯಕ್ಷೆ ಛಾಯಾ ಗಂವಾಕರ್, ಸಮಿತಿ ಸದಸ್ಯರಾದ ಅಬ್ದುಲ್ ಕದೀರ್, ಮಲ್ಲಿಕಾರ್ಜುನ ಎಂಎಸ್, ಫ್ರಾನ್ಸಿಂಗ್ ಬಯರವ, ರುದ್ರೇಶ್ ಎಸ್, ಎನ್ಬಿ ಪಾಟೀಲ್, ಯಶವಂತ್ ಹರಸೂರು, ಡಾಕ್ಟರ್ ನಾಗಾಬಾಯಿ ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಮುಖ್ಯವಾಗಿ ಆಗ್ಬೇಕಾಗಿತ್ತು, ಅದನ್ನು ರೂಪಿಸಿದಾರೆ. ಆದರೆ ನಾವೆಲ್ಲರೂ ಕೂಡ ಜನಪ್ರತಿನಿಧಿಗಳು ಮತ್ತು ಶಿಕ್ಷಣ ಸಚಿವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು. ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ಎಲ್ಲ ಶಾಸಕರುಗಳನ್ನು ಕೂಡ ಒಟ್ಟಾರಾಗಿ ಸೇರಿ ಜಿಲ್ಲೆ ಇರ್ಬೋದು, ಕಲ್ಯಾಣ ಕರ್ನಾಟಕದ ಭಾಗದ 7 ಜಿಲ್ಲೆಗಳ ಸಮಗ್ರ ಶಿಕ್ಷಣದಲ್ಲಿ ಇವತ್ತು ನಾವೇನು ಹಿಂದುಳಿದೀವಿ ಅಂತೇಳಿ ಶಿಕ್ಷಣದಲ್ಲಿ ನಮ್ಮ ಪಟ್ಟಿಗಳನ್ನ ಏನು ಪಾಸ್ ಆಗುತ್ತಾರೆ, ಇದರಲ್ಲಿ 31, 32, 34 ಈ ಪರ್ಸೆಂಟೇಜ್ ಅಲ್ಲಿ ಲಾಸ್ಟ್ಗೆ ನಾವು ಉಳಿಯುವಂಥದ್ದು ಆಗಿರುತ್ತದೆ. ಹಾಗಾಗಿ ಇದನ್ನ ಮುಂದುವರಿಸೋದಕ್ಕೆ ಏನ್ ಮಾಡ್ಬೇಕಂತೇಳಿ ವಿಶೇಷ ಇವತ್ತು ಶಿಕ್ಷಣ ತಜ್ಞರ ಸಮಿತಿಯನ್ನ ಇವತ್ತು ಕರ್ನಾಟಕ ಸರ್ಕಾರ ಮಾಡಿದೆ. ಅದರಲ್ಲಿ ವಿಶೇಷವಾಗಿ ಜಿಲ್ಲೆಗಳನ್ನ ಪರಿಗಣಿಸಬೇಕಾಗಿತ್ತು. ಯಾಕೋ ಗೊತ್ತಿಲ್ಲ, ಒಟ್ಟು ಅದನ್ನ ಜಿಲ್ಲೆಗಳಿಗೆ ಆದ್ಯತೆಗಳನ್ನ ಕೊಡಲಾರದ ಸದಸ್ಯರುಗಳನ್ನ ಆಯಾ ಜಿಲ್ಲೆಗಳಲ್ಲಿ ಕೂಡ ಮಾಡಬೇಕಾಗಿತ್ತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ನನ್ನ ಅಭಿಪ್ರಾಯ ಅಲ್ಲ, ಜಿಲ್ಲೆಯ ಎಲ್ಲರೂ ಕೂಡ ಅಭಿಪ್ರಾಯ ಆಗಿದೆ. ಯಾಕಂದ್ರೆ ಇವತ್ತು ರಾಯಚೂರು, ಯಾದಗಿರಿ ಇವತ್ತು ಏನು ನೀತಿ ಆಯೋಗದಲ್ಲಿ ಬಹಳಷ್ಟು ಹಿಂದುಳಿದ ಅಂತೇಳಿ ಕೇಂದ್ರ ಸರ್ಕಾರ 100 ಜಿಲ್ಲೆಗಳಲ್ಲಿ ಘೋಷಣೆ ಮಾಡಿದಲ್ಲಿ ಕರ್ನಾಟಕ ರಾಜ್ಯದ 2 ಜಿಲ್ಲೆಗಳು ಇದು ಹಿಂದುಳಿದಿದೆ. ಹಾಗಾಗಿ ವಿಶೇಷವಾಗಿ ಯಾದಗಿರಿ, ರಾಯಚೂರು ಜಿಲ್ಲೆಯನ್ನ ಯಾವುದೇ ಸಮಿತಿಗಳನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿರುವಂತಹ ತಜ್ಞರು ಬಹಳಷ್ಟು ಜನ ನಮ್ಮ ಜಿಲ್ಲೆಗಳಲ್ಲಿ ಕೂಡ ತಜ್ಞರಿದ್ದಾರೆ, ಇಲ್ಲಂತಿಲ್ಲ. ಹಾಗಾಗಿ ಅವರನ್ನು ಕೂಡ ಪರಿಗಣಿಸಿ ಪಟ್ಟಿಯಲ್ಲಿ ಹಾಕಿದ್ರೆ ಬಹಳ ಸೂಕ್ತವಾಗಿತ್ತು. ಆದರೆ ಆಗಿದೆ ಇವತ್ತು ಈ ಮಟ್ಟದಲ್ಲಿ ಇಲ್ಲ, ಅದು ರಾಜ್ಯ ಮಟ್ಟದಲ್ಲಿ ಕೂಡ ನಾವು ವಿಷಯವನ್ನು ಪ್ರಸ್ತಾವನೆ ಮಾಡುವಂಥದ್ದು ಕೂಡ ನಮ್ಮಲ್ಲಿದೆ. ಹಾಗಾಗಿ ಏನಿವತ್ತು ಸಮಿತಿಯಲ್ಲಿ ನಮ್ಮ ಡಾಕ್ಟರ್ ಛಾಯಾ ಅವರು ಹಿಂದೆ ನಂಜುಂಡಪ್ಪನಲ್ಲಿ ಆ ಕಮಿಟಿಯಲ್ಲಿ ಕೆಲಸ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅವರಿಗೆ ವಿಶೇಷವಾಗಿ ನಮ್ಮನ್ನು ಕೇಳಬೇಕು. ಯಾಕಂದ್ರೆ ಹಿಂದೆ ನಂಜುಂಡಪ್ಪ ವರದಿಯನ್ನು ಕೊಡುವಂತ ಸಂದರ್ಭದಲ್ಲಿ ಸುಮಾರು 22 ವರ್ಷ ಆಗಿರ್ಬೋದು ನೀವು ಕೊಟ್ಟು, ಅದನ್ನ 2000ದಲ್ಲಿ ಕೊಡುವಂತ ಸಂದರ್ಭದಲ್ಲಿ ಬಹಳಷ್ಟು ಅದರಲ್ಲಿ ಕೂಡ ನೀವು ಕೊಟ್ಟಿರುವಂತದ್ದು ಒಳ್ಳೆಯದೇ, ಅದಕ್ಕೆ ಕೆಲವೊಂದು ಲೋಪಗಳು ಕೂಡ ಇದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ನಾನು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮೇಲೆ ನಾನು ನನಗೆ ಬಂದಿರುವಂತಹ ಅಲ್ಲಿರುವಂತಹ ಮಾಹಿತಿಗಳು, ಯಾಕಂದ್ರೆ ಸುಮಾರು 22 ವರ್ಷ ಒಂದೊಂದು ವಿಧಾನಸಭಾ ಕ್ಷೇತ್ರ ಎಲ್ಲದರಿಂದ ವಂಚಿತ ಆಗಿದೆ. ನಂಜುಂಡಪ್ಪ ವರದಿಯಿಂದ ಬಹಳಷ್ಟು ವಂಚಿತ ಆದಂತಹ ಪ್ರದೇಶಗಳೆಲ್ಲ ಆಗಿದೆ. ಯಾಕಂದ್ರೆ ನೀವು ಅವತ್ತು ನಂಜುಂಡಪ್ಪ ವರದಿಯನ್ನ ಕೊಡುವಂತ ಸಂದರ್ಭದಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿರುವಂತಹ ಎರಡೆರಡು ವಿಧಾನಸಭಾ ಕ್ಷೇತ್ರಗಳು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ವಾಸ್ತವಾಂಶಗಳನ್ನ ಅದರಲ್ಲಿ ಇನ್ಕ್ಲೂಡ್ ಮಾಡಲಿಲ್ಲ. ಆವತ್ತಿನ ದಿನ ಸರಿಯಾದ ರೀತಿಯಿಂದ ಗ್ರಾಮೀಣ ಪ್ರದೇಶದ ಇರುವಂತಹ ಪರಿಸ್ಥಿತಿಗಳನ್ನ, ಶಾಲೆಗಳಿರ್ಬೋದು, ರಸ್ತೆಗಳಿರ್ಬೋದು ಮತ್ತು ಎಜುಕೇಶನ್ ಇರ್ಬೋದು, ಎಲ್ಲವನ್ನ ನೀವು ಅಂಶಗಳನ್ನ ಏನ್ ಕಲೆಕ್ಟ್ ಮಾಡ್ತಾ ಇದ್ರಿ, ಅದನ್ನ ಆವತ್ತಿನ ದಿನ ಎಲ್ಲೆಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಿರುವಂತಹ ತಾಲೂಕುಗಳಲ್ಲಿ ಒಳಪಡುವಂತಹ ಗ್ರಾಮೀಣ ಪ್ರದೇಶ ಬಹಳಷ್ಟು ಅವತ್ತು CDI index ಇಂದ ವಂಚಿತಾಗಿ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಯಾಕಂದ್ರೆ ಏನಾದರೂ CDI index ಅನ್ನ ಗ್ರಾಮೀಣ ಪ್ರದೇಶಗಳನ್ನ ಸರಿಯಾದ ರೀತಿಯಿಂದ ನೀವು ಪರಿಗಣಿಸಿದ್ರೆ ಇವತ್ತು ಎಲ್ಲಾ ತಾಲೂಕುಗಳ ಜೊತೆಗೆ ಈ ತಾಲೂಕುಗಳು ಕೂಡ ಡೆವಲಪ್ಮೆಂಟ್ ಆಗೋದಕ್ಕೆ ಅನುಕೂಲ ಆಗ್ತಾ ಇತ್ತು. ಆದರೆ ಸಾವಿರಾರು ಕಿಲೋಮೀಟರ್ಗಳಿರುವಂತಹ ರಸ್ತೆಗಳು ಬಹಳಷ್ಟು ನಾವು ನೋಡ್ತಾ ಇದ್ವಿ. ಆದರೆ ಅದನ್ನ ಸರಿಯಾದ ರೀತಿಯಿಂದ ಏನು ತಾವು ಜಿಲ್ಲೆ ಹೆಡ್ ಕ್ವಾರ್ಟರ್ಗಳಿರುವಂತಹ ಅಂಶಗಳನ್ನ ತಾವು ಅದರಲ್ಲಿ ಅಧ್ಯಯನದಲ್ಲಿ ಮಾಡಿ ಪರಿಗಣಿಸಿದ್ವಿ. ಹಾಗಾಗಿ ಗ್ರಾಮೀಣ ಪ್ರದೇಶದ ಇರುವಂತಹ ಪರಿಸ್ಥಿತಿಗಳನ್ನ ಸರಿಯಾದ ರೀತಿಯಿಂದ ಅವಲೋಕಿಸಿಲ್ಲ. ಆ ರೀತಿಯಾಗಿ ಜಿಲ್ಲೆಗಳಲ್ಲಿರುವಂತಹ ಹೆಡ್ ಕ್ವಾರ್ಟರ್ ತಾಲೂಕುಗಳು ಹಿಂದುಳಿಯೋದಕ್ಕೆ ಸಾಧ್ಯ ಆಗಿದೆ. ಅದನ್ನ ಆ ರೀತಿಯಾಗಿ ಮುಂದೆ ಶಿಕ್ಷಣದಲ್ಲಿ ಸಂಪೂರ್ಣವಾಗಿ ಅಧ್ಯಯನಗಳನ್ನು ಮಾಡೋದ್ರ ಜೊತೆಗೆ ಗ್ರಾಮೀಣ ಪ್ರದೇಶಗಳ ವಾಸ್ತವಾಂಶಗಳನ್ನ ಅದನ್ನ ತಾವು ಸಮಿತಿಯವರು ಜೊತೆಗೆ ಜಿಲ್ಲಾ ಒಂದು ಸಮಿತಿಗಳನ್ನ ಮಾಡಿ, ಜಿಲ್ಲೆಗಳಿಗೆ ಒಂದು ಸಮಿತಿಯನ್ನ ರಚನೆ ಮಾಡಿ ಅವ್ರನ್ನ ಸಂಪೂರ್ಣವಾಗಿ ತಾಲೂಕು ಮಟ್ಟ, ಗ್ರಾಮೀಣ ಮಟ್ಟದಲ್ಲಿ ಅವ್ರನ್ನ ಅಧ್ಯಯನಕ್ಕೆ ಹೋಗಿ ವಾಸ್ತವಾಂಶಗಳನ್ನ ತಿಳ್ಕೊಂಡು ತಮ್ಮ ಅಧ್ಯಯನಕ್ಕೆ ಕೊಟ್ಟರೆ ಸೂಕ್ತ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ